ನಾಪೋಕ್ಲುವಿನಲ್ಲಿ ಆಟೋ ಚಾಲಕರು ವಾಹನ ಸಂಚಾರಕ್ಕೆ ದುಸ್ತರವಾದ ಅಪಾಯಕಾರಿ ರಸ್ತೆ ಗುಂಡಿಗಳನ್ನು ಮುಚ್ಚುವ ಮೂಲಕ ಗುರುವಾರ ಶ್ರಮದಾನವನ್ನು ಮಾಡಿ ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾದರು. ನಾಪೋಕ್ಲು ಸಮೀಪದ ಹಳೆ ತಾಲೂಕಿನ ಶ್ರೀ ಪೊನ್ನು ಮುತ್ತಪ್ಪ ದೇವಾಲಯದ ಬಳಿ ರಸ್ತೆ ಹೊಂಡಗಳಾಗಿದ್ದು ವಾಹನ ಚಾಲಕರು ಸಮಸ್ಯೆ ಎದುರಿಸುವಂತಾಗಿದೆ. ಇಲ್ಲಿ ರಸ್ತೆ ಸಂಪೂರ್ಣ ಹಾಳಾಗಿದ್ದು ರಸ್ತೆಯಲ್ಲಿ ಹೊಂಡಗಳಾಗಿವೆ. ಮಳೆ ನೀರು ರಸ್ತೆಯಲ್ಲಿ ಸರಾಗವಾಗಿ ಹರಿಯುತ್ತಾ ಇರುವುದರಿಂದ ರಸ್ತೆ ಯಾವುದು ಗುಂಡಿ ಯಾವುದು ಅಂತ ಗೋಚರಿಸದ ಪರಿಸ್ಥಿತಿ ನಿರ್ಮಾಣಗೊಂಡಿದೆ. ಶಾಲಾ ಬಸ್ಸುಗಳು, ಇತರ ವಾಹನಗಳು ಒಂದೇ ಬದಿಯಲ್ಲಿ ಚಲಿಸುತ್ತಿದ್ದು ಸವಾರರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ರಸ್ತೆ ಸರಿಪಡಿಸುವಂತೆ ಈ ಹಿಂದೆ ಪತ್ರಿಕೆಯಲ್ಲಿ ವರದಿ ಮಾಡಲಾಗಿತ್ತು. ಆದರೆ ಯಾವುದೇ ಸ್ಪಂದನೆ ದೊರಕದ ಕಾರಣ ಗುರುವಾರ ನಾಪೋಕ್ಲುವಿನ ಆಟೋ ಚಾಲಕರು ಸ್ವಯಂ ಪ್ರೇರಿತರಾಗಿ ರಸ್ತೆ ಹೊಂಡ ಮುಚ್ಚಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟು ಎಲ್ಲರ ಪ್ರಶಂಸೆಗೆ ಭಾಜನರಾದರು. ಈ ಸಂದರ್ಭ ಆಟೋ ಚಾಲಕ ಸಂಘದ ಮಾಜಿ ಅಧ್ಯಕ್ಷ ರಜಾಕ್, ಸತೀಶ್, ಚೇತನ್ ಸೇರಿದಂತೆ ಮತ್ತಿತರರು ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ನಾಪೋಕ್ಲು ಪೊನ್ನುಮುತ್ತಪ್ಪ ಟೆಂಪಲ್ ಹತ್ತಿರ ಮಳೆಯಿಂದ ರಸ್ತೆ ಭಾರಿ ಸಂಪೂರ್ಣ ಹದಗೆಟ್ಟಿದೆ. ಇದನ್ನ ಇಲ್ಲಿ ನೋಡ್ತಾ ಇರ್ಬೋದು, ಆಟೋ ಚಾಲಕರು ಸ್ವಯಂ ಪ್ರೇರಿತವಾಗಿ ಬಂದು ಆ ಗುಂಡಿ ಮುಚ್ಚುವ ಕಾರ್ಯವನ್ನು ಮಾಡ್ತಿದ್ದಾರೆ. ನಿಜವಾಗ್ಲೂ ಅವರಿಗೆ ಅಭಿನಂದನೆ ಹೇಳಬೇಕು. ಇಲ್ಲಿ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಜೆ ಜೆ ಎಂ ವತಿಯಿಂದ ಏನು ಪೈಪ್ಲೈನ್ ಅಳವಡಿಸಿದ್ರು, ಆಗ ರೋಡ್ ಕಟ್ಟಿಗೆ ಆಗಿದೆ, ಅದನ್ನು ಸಮರ್ಪಕವಾಗಿ ಅವರು ನಿರ್ವಹಿಸಿಲ್ಲ. ಹಾಗೆ ಈ ರಸ್ತೆಯ ಮೇಲ್ಗಡೆ ಸ್ವಲ್ಪ ಮಣ್ಣು ತೆರವು ಮಾಡುವಂತ ಕೆಲಸ ನಡೀತಿದೆ. ಅಲ್ಲಿಯೂ ಅಷ್ಟೇ ಕಾಂಕ್ರೀಟ್ ಚರಂಡಿಗೆ ಮಣ್ಣನ್ನು ಹಾಕಿ ಆ ಮಳೆಯ ನೀರೆಲ್ಲ ರಸ್ತೆ ಮುಖಾಂತರ ಬಂದು ಅಲ್ಲೆಲ್ಲ ಮಣ್ಣನ್ನು ಎತ್ತುಕೊಳ್ಳುವಂತ ಕೆಲಸ ಆಗ್ತಿದೆ. ಅದರಿಂದ ಭಾರಿ ಅನಾನುಕೂಲ ಆಗ್ತಿದೆ. ದಯವಿಟ್ಟು ಈ ಪಿ ಡಬ್ಲ್ಯೂ ಡಿ ಇಲಾಖೆ ಇದನ್ನ ಗಮನ ಹರಿಸಬೇಕು ಹಾಗೂ ಸಾರ್ವಜನಿಕರಿಗೆ ಮುಕ್ತ ಸಂಚಾರಕ್ಕೆ ಅನುವು ಮಾಡಿಕೊಡ್ಬೇಕಾಗಿ ನಾನು ಈ ಸಂದರ್ಭ ಕೇಳ್ತೇನೆ.
ನಾಪೋಕ್ಲು ಮುತ್ತಪ್ಪ ದೇವಸ್ಥಾನದ ಹತ್ರ ಒಂದು ಗುಂಡಿ ಆಗ್ತದೆ ವರ್ಷ ವರ್ಷ, ಪ್ರತಿ ವರ್ಷವೂ ಇದು ಆಗ್ತದೆ. ಇದರಿಂದ ಯಾರು ಇದನ್ನ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಷ್ಟೊಂದು ವೆಹಿಕಲ್ ಇಲ್ಲಿ ಓಡಾಡ್ತಾರೆ. ಇಂಥದ್ದು ಆಟೋದವರೇ ಇದ್ದಾರೆ, ನೂರು ನೂರೈವತ್ತು ಆಟೋದವರು ಇದ್ದಾರೆ. ಅವರಿಗೂ ಸತ ಇಲ್ಲ. ಗುಂಡಿ ಇರೋದನ್ನ ತಪ್ಪಿಸಿ ಹೋಗ್ತಾರೆ ಹೊರತು ಅದನ್ನ ಮುಚ್ಚಬೇಕನ್ನೋ ಒಂದು ಮನಸ್ಸು ಯಾರಿಗೂ ಇಲ್ಲ. ಎಲ್ಲ ನೋಡ್ಕೊಂಡು ನೆಗಾಡ್ಕೊಂಡು ಹೋಗ್ತಾರೆ. ಇದು ಇಲ್ಲಿದ್ದು ಪರಿಸ್ಥಿತಿ ಇದು. ಇದಕ್ಕೆ ಏನಾದರೂ ಮಾಡಬೇಕು. ಪಂಚಾಯತಿನೂ ರೆಸ್ಪಾನ್ಸಿಬಲ್ ಮಾಡೋದಿಲ್ಲ, P W P W D ಅವರು ಮಾಡೋದಿಲ್ಲ. ಇನ್ನೇನು ಮಾಡೋಕ್ಕಾಗ್ತದೆ? ನಮ್ಮ ಗಾಡಿ ನಾವು ಹೆಂಗಾರು ಬದುಕಬೇಕಲ್ಲ, ಅದರಿಂದ ನಾವು ಹಿಂಗೆ ಹಿಂಗೆ ಗುಂಡಿ ಗಿಂಡಿ ಮುಚ್ಕೊಂಡು ಹಿಂಗೆ ಓಡಿಸ್ಕೊಂಡು ಹೆಂಗಾದ್ರೂ ನಮ್ಮ ಜೀವನ ಸಾಗಿಸ್ತಾ ಇದ್ದೀವಿ.